ಸರ್, ಮೂರು ಪ್ರಶ್ನೆ ನಿಮ್ಮನ್ನು ಕೇಳೋದು ನಾನು. ಬೆಳಗಾವಿ ಉಪಲೋಕಸಭಾ ಚುನಾವಣೆಯಲ್ಲಿ ಬಹಳ ಯುವಕ ಜನಸಮೂಹ ತುಂಬ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಒಬ್ಬರು ಯುವಕರು ಕಳೆದ 25 ವರ್ಷಗಳಿಂದ BJP ತೆಕ್ಕೆಯಲ್ಲಿ ಇದ್ದಂಥ ಸಂಸತ್ ಸದಸ್ಯರು ಯಾವುದೇ ಕಾರ್ಯ ಮಾಡಲಿಲ್ಲ ಅನ್ನೋ ಒಂದು ದೊಡ್ಡ ಬಲವಾದ ಆರೋಪ ಇದೆ. ಈಗ ಬೆಳಗಾವಿ ಲೋಕಸಭಾ ನೀವು ಚುನಾಯಿತರಾದರೆ ಯಾವ ಉದ್ದೇಶ ಇಟ್ಕೊಂಡು ಯಾವ ಸಮರೋಪಾದಿಗಳ ಕಾರ್ಯಕ್ರಮನ ಯುವ ಸಮುದಾಯಕ್ಕೆ ಏನು ಕೊಡ್ತೀರಾ?
ನೋಡೋಣ, ಸಾಕಷ್ಟು ಅವಕಾಶಗಳಿದೆ, ಹೊಸ ಹೊಸ ವಿಚಾರಗಳಿದೆ, ಅವನ್ನೆಲ್ಲ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಕೇಂದ್ರ ರಾಜ್ಯ ಸರ್ಕಾರಗಳ ಯೋಜನೆಯನ್ನು ಅಲ್ಲಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಸೆಲ್ಫ್ ಎಂಪ್ಲಾಯ್ಮೆಂಟ್ ನಾವು ಜಾಸ್ತಿ ಫೋಕಸ್ ಮಾಡಬೇಕು, ಯಾಕಂದ್ರೆ ಅದು ಇಂಪಾರ್ಟೆಂಟು. ಎಲ್ಲರಿಗೂ ಸರ್ಕಾರ ಯೋಜನೆಗಳನ್ನು ನೌಕರಿಗಳನ್ನು ಕೊಡಲಿಕ್ಕಾಗೋಲ್ಲ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಲಿಕ್ಕೆ ಏನು ಅವಕಾಶಗಳಿದೆ ಅದನ್ನು ಸ್ವಯಂ ಪ್ರೇರಣೆಯಿಂದ ಅವ್ರು ಮುಂದೆ ಬರುವಂಥ ಕಾರ್ಯಕ್ರಮನ ನಾವು ಹಾಕಬೇಕು.
ಸರ್, ಮಾನವ ಸಂಪನ್ಮೂಲ ಇಲಾಖೆ ಬೆಳಗಾವಿ ಜಿಲ್ಲೆಯನ್ನು ಕಡೆಗಣಿಸಿತು. ಇವರು 25 ವರ್ಷ ಸಂಸತ್ ಸದಸ್ಯರಿದ್ದರು. ಎಷ್ಟೋ ಯುವಕ ಯುವತಿಯರು ಕೌಶಲ್ಯ ಅಭಿವೃದ್ಧಿ ಯೋಜನೆಯಲ್ಲಿ ಅನೇಕ ಇಲ್ಲಿ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಸರ್ಕಾರಿ ಆಗಲಿ ಅರೆ ಸರ್ಕಾರಿ ಆಗಲಿ ಸಾಕಷ್ಟು ಇಲ್ಲಿ ಭೂಮಿ ಸಹಿತ ಇತ್ತು. ಈ ಯುವ ಸಮೂಹ ನಿಮ್ಮನ್ನು ಬಹಳ ತುಂಬ ನಂಬ್ಕೊಂಡು ಕೂತಿದ್ದಾರೆ. ಅವ್ರಿಗೊಂದು ಸಂದೇಶ ಸಾರ್ಬೇಕು ನೀವು.
ನೋಡೋಣ, ಅದೇ ಹೇಳಿದಿಲ್ಲ, ಈಗ ಭಾಳಷ್ಟು ಜನ ಸರ್ಕಾರದ ಮೇಲೆ ನಿರೀಕ್ಷೆ ಮಾಡ್ತಾರೆ, ಅವ್ರಿಂದ ಏನಾರು ನಮ್ಗೆ ಸಿಗ್ಬೋದಂತ. ಆದರೆ ಇಲ್ಲಿವರೆಗೆ 7 ವರ್ಷಗಳಲ್ಲಿ ಮೋದಿ ಸರ್ಕಾರ ಖಂಡಿತವಾಗಿ ವಿಫಲ ಆಗಿದೆ. ಸೊ ನಾವು ಬಂದ ಮೇಲೆ ಅದನ್ನು ವ್ಯತಿರಿಕ್ತವಾಗಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಜನರಿಗೆ ಉದ್ಯೋಗ ಅವಕಾಶಗಳ ಅವ್ರ ಭಾಗದಲ್ಲಿ, ಅವ್ರ ತಾಲೂಕಲ್ಲಿ, ಗ್ರಾಮಗಳಲ್ಲಿ ಸಿಗಬೇಕು ಅಂಥದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಲಕ್ಷಾಂತರ ಅಭಿಮಾನಿಗಳನ್ನ ಸಾಕಿದ್ದೀರಾ, ಲಕ್ಷಾಂತರ ಅಭಿಮಾನಿಗಳು ನಿಮ್ಮನ್ನು ಮೆಚ್ಕೊಂಡು ಕೂತಿದ್ದಾರೆ. ಪ್ರತಿಯೊಂದು ತಾಲೂಕು ಮತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಹರಿಕಾರರಾಗಿಯೂ ಸಹಿತ ನೀವು ಸಚಿವರಾಗಿ ಅನೇಕ ಕಾರ್ಯಕ್ರಮ ಮಾಡಿದ್ದೀರಾ. ಆವಾಗ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿದ್ದೀರಾ, ಅದು ನಿಮಗೆ ಪ್ಲಸ್ ಆಗುತ್ತಾ?
ತುಂಬಿಲ್ಲ, ಖಂಡಿತವಾಗಿ ಅದು ಆಗ್ತೈತೆ, ಅದು ಆಗಲೇಬೇಕು. ಯಾಕಂದರೆ ಭಾಳಷ್ಟು ಜನ ನಾವಿಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಅವರಿಗೆ ಓಟ್ ಹಾಕುವಂಥ ಅವಕಾಶ ಸಿಕ್ಕಿರಲಿಲ್ಲ. ಗೋಕಾಕ್ ಇರ್ಬೋದು, ಅರಬಾವಿ ಅಥವಾ ಏನೇ ರಾಮದುರ್ಗ, ಸವದತ್ತಿ ನಮ್ಮ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಈಗ ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಯಾಕೆ ನಾನು 2 ಸಲ MLC ಆಗಿದೆ, ಅದು ಸೀಮಿತ ಸಂಖ್ಯೆಯಲ್ಲಿ ಓಟ್ ಹಾಕಬೇಕು. ಅದಾದ ನಂತರ ನಾನು ಚಿಕ್ಕೋಡಿ ಪಾರ್ಲಿಮೆಂಟ್ ಯಮಕನಮರಡಿಗೆ ಹೋದ್ವಿ. ಹೀಗಾಗಿ ಬೆಳಗಾವಿ ಪಾರ್ಲಿಮೆಂಟ್ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಇದೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನೋಡೋಣ ಯಾವ ರೀತಿ ಜನ ನಮಗೆ ಆಶೀರ್ವಾದ ಮಾಡ್ತಾರೆ, ಕಾದು ನೋಡೋಣ.
ಸರ್, ತುಂಬ ಸರಳ ರಾಜಕಾರಣ ಅಂತಾರೆ ನಿಮಗೆ. ಸತೀಶ್ ಜಾರಕಿಹೊಳಿ ಅವರು ನಮ್ಮ ಲೋಕಸಭಾ ಸದಸ್ಯರಾದರೆ ಸರಳವಾಗಿ ವಿರಳವಾಗಿ ಸಿಗ್ತಾರೆ. ಯಾವುದೇ ಏರ್ ಕಂಡೀಷನ್ ಐಷಾರಾಮಿ ಜೀವನಕ್ಕೆ ಮಾರು ಹೋಗಿಲ್ಲ. ನಮ್ಮ ದೂರು ದುಃಖ ದುಮ್ಮಾನ ಕೇಳಲಿಕ್ಕೆ ಪದೇ ಪದೇ ಅವರು ಬರ್ತಾರೆ ಅನ್ನೋದು ತುಂಬ ಆಸೆ ಇಟ್ಕೊಂಡಿದ್ದಾರೆ. ಅದನ್ನು ಮುಂದುವರಿಸ್ತೀರಾ ಸರ್ ತಾವು?
ಖಂಡಿತವಾಗಿ ಅದನ್ನು, ಯಾಕೆ ನಮ್ಮದು ಇರೋದೇ ಕೆಲಸ ಅದೇ, ಜನರನ್ನು ಭೇಟಿ ಆಗೋದೇ ಕೆಲಸ, ಅವ್ರ ಸಮಸ್ಯೆಗಳನ್ನು ಆಲಿಸೋದೇ ಕೆಲಸ, ಅದಕ್ಕೆ ಪರಿಹಾರ ಮಾಡೋದೇ ನಮ್ಮ ಕರ್ತವ್ಯ.
ಈಗ ಸ್ವಂತ ಕಾರ್ಖಾನೆ ಮಾಡ್ಕೊಂಡು ಎಷ್ಟೊಂದು ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಮಾಡಿದ್ದೀರಾ.
ಮಾಡ್ತಾಯಿದ್ದೀವಿ.
ಇನ್ನೂ ಕಾರ್ಖಾನೆ ಮಾಡುವ ಏನಾದರೂ ಉದ್ದೇಶ ಇದೆಯಾ ಸರ್ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ?
ನೋಡೋಣ, ನಾವು ಲೋಕಸಭಾ ಸದಸ್ಯ ಆದರೆ ಕೇಂದ್ರದಿಂದ ರಾಜ್ಯ ಸರ್ಕಾರದಿಂದ ಏನಾದ್ರು ಹೊಸ ಯೋಜನೆಗಳನ್ನು ತರಲಿಕ್ಕೆ ಈ ಭಾಗದಲ್ಲಿ ಪ್ರಯತ್ನ ಮಾಡ್ತೀವಿ.
ಸರ್, ಯಾವುದೇ ಜಾತಿ ಮತವಿಲ್ಲದೆ ಸಹಿತ ಜನ ನಿಮಗೆ ಇವತ್ತು ಬೆಂಬಲ ಕೊಡ್ತಾ ಇದ್ದಾರೆ. ಅನೇಕ ಸಮಾಜದವರು ಸಹಿತ ನಾವೀಗ ಅಭಿಪ್ರಾಯ ತೆಗೆದುಕೊಂಡಿವಿ. ವಾಲ್ಮೀಕಿ ಸಮಾಜ ಬಿಡಿ, ಕುರುಬ ಸಮಾಜದವರು, ದಲಿತ ಸಂಘಟನೆಗಳ ಒಕ್ಕೂಟ, ಕೆಲವು ಲಿಂಗಾಯತ ಮಹಾಸ್ವಾಮಿಗಳು ಸಹಿತ ನಮಗೆ ಈಗಾಗಲೇ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರ ಸಂದರ್ಶನಕ್ಕೆ ಹೋಗ್ತಾ ಇದ್ದೀವಿ ಸರ್. ಎಲ್ಲರೂ ಪ್ಲಸ್ ಆಗ್ತಾ ಇದ್ದಾರೆ. ಗೆಲುವಿನ ದಾರಿ ಹೇಗೆ ಆಗುತ್ತೆ ಸರ್? ನೀವು ಎಷ್ಟೊಂದು ಅಂತರದಿಂದ ಗೆಲ್ಬೋದು, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಅಂತರ ಈಗ ಹೇಳಲಿಕ್ಕಾಗೋಲ್ಲ, ಆದರೆ ಗೆಲುವುತಿ ಅಂತ ಅಷ್ಟು ಮಾತ್ರ ಹೇಳ್ಬೋದು. ಈಗ ಎಲ್ಲ ನೀವು ಹೇಳ್ದಂಗೆ ಎಲ್ಲ ಸಮಾಜದವ್ರು ನಮ್ಮ ಪರವಾಗಿದ್ದಾರೆ, ಇವರೇ ಅವರೇ ಅಂತಿಲ್ಲ, ಎಲ್ಲ ಸಮಾಜದವ್ರು ನಮ್ಮ ಪರವಾಗಿದ್ದಾರೆ. ಖಂಡಿತವಾಗಿ ನಮಗೆ ಒಂದು ಈ ಸಾರಿ ಅವ್ರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕೇ ಸಿಗ್ತದೆ.
ಸಾರ್ವಜನಿಕ ದೂರು ದುಮ್ಮಾನ ಅಹವಾಲು ಸ್ವೀಕಾರ ಮಾಡಲಿಕ್ಕೆ ಸರ್ ಪ್ರತಿ ತಾಲೂಕಿಗೆ ಒಂದು ಕಚೇರಿ ಮಾಡಬೇಕು. ಪ್ರತಿ ತಿಂಗಳಿಗೆ ನಮ್ಮ ಸಂಸತ್ ಸದಸ್ಯ ನಮಗೆ ವಿರಳವಾಗಿ ಸಿಗಬೇಕನ್ನೋದು ಪ್ರತಿ ತಾಲೂಕಿನವರ ಅಭಿಪ್ರಾಯ ಇದೆ. ಅದನ್ನು ಪೂರೈಕೆ ಮಾಡ್ತೀರಾ ಸರ್ ತಾವು?
ಖಂಡಿತ 8 ಕಾನ್ಸ್ಟಿಟ್ಯೂನ್ಸಿಲಿ ಅದನ್ನು ನಾವು ಫುಲ್ಫಿಲ್ ಮಾಡ್ತೀವಿ. ಪ್ರತಿ ತಾಲೂಕಿನಲ್ಲಿ ಪ್ರತಿ ತಿಂಗಳ ಸಭೆಗಳನ್ನು ಮಾಡಿ ಅವರ ಸಮಸ್ಯೆಗಳನ್ನು ಕೇಳುವಂಥ ಪ್ರಯತ್ನ ಮಾಡ್ತೀವಿ.
ಮತದಾರರಿಗೆ ಕೊನೆಯದಾಗಿ ಏನು ಸಂದೇಶ ಸಾರ್ತೀರಾ ಸರ್?
ಒಂದು ಅವಕಾಶ ಕೊಡಿ ನಮಗೂ. ನಮ್ಮ ಕಾರ್ಯ ವೈಖರಿ ಕೇವಲ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸೀಮಿತವಾಗಿತ್ತು ಯಮಕನಮರಡಿಗೆ. ಇದು ಸಿಕ್ಕರೆ ಇಡೀ ಪಾರ್ಲಿಮೆಂಟಿಗೆ ಒಳ್ಳೆಯ ಅವಕಾಶ ಸಿಗ್ತೈತೆ. ಅದಕ್ಕಾಗಿ ನಮಗೊಂದು ಸಾರಿ ಅವಕಾಶ ಕೊಡಂತ ನಾನು ಎಲ್ಲ ಜನರಲ್ಲಿ ವಿನಂತಿ ಮಾಡ್ತೀನಿ.
ಸರ್, ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಆಸಕ್ತಿ ವಹಿಸಿದ್ದು ಏನು ಕುತೂಹಲ ಸರ್ ಇದು?
ಅದು ಒಂದು ಅವಕಾಶ ಎಲ್ಲರಿಗೂ ಸಿಗೋಲ್ಲ ಅದು. ಯಾಕಂದರೆ MP ಕೂಡ ಎಲ್ಲರಿಗೂ ಸಿಗೋಲ್ಲ ಭಾಗ್ಯ. ಈಗ ಕೊಟ್ಟಿದ್ದಾರೆ ನಮಗೆ, ಅದನ್ನು ನಾವು ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತೀವಿ,
ಹೈಕಮಾಂಡ್ ಜವಾಬ್ದಾರಿನ ಶಿರಸಾಷ್ಟವಾಗಿ ಪಾಲಿಸ್ತೀರಾ ಸರ್?
ಪಾಲಿಸ್ತೀವಿ.
ಕೊನೆ ಪ್ರಶ್ನೆ, ಇನ್ನು ಪ್ರಚಾರ ಯಾವಾಗ ಪ್ರಾರಂಭ ಆಗುತ್ತೆ ಸರ್ ನಿಮ್ಮದು ನಾಮಿನೇಷನ್ ನಂತರ?
ಪ್ರಚಾರ ಈಗಾಗಲೇ ನಾವು ಮಾಡಿ ಒಂದು ತಿಂಗಳಿಂದ ಮಾಡ್ತಾಯಿದ್ದೀವಿ. ನಾವೇನು ಹೊಸದೇನಿಲ್ಲ, ಈಗಲೇ ಮಾಡ್ತಾಯಿದ್ದೀವಿ ಸಂಘಟನೆ ರೂಪದಲ್ಲಿ. ಸೊ ಇದು ನಾಳೆ ಸೋಮವಾರ ಆದ ನಂತರ ಕೂಡ ನಾವೆಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ವಿಸಿಟ್ ಮಾಡ್ತೀವಿ.